ಕರ್ನಾಟಕ ನಾಟಕ ಅಕಾಡೆಮಿ ಮೂರು ವರ್ಷದ ವಿವಿಧ ಪ್ರಶಸ್ತಿಗಳನ್ನು ಘೋಷಿಸಿದೆ. ಕುಷ್ಟಗಿ ತಾಲೂಕಿನ ರಂಗಸೇವಕರೊಬ್ಬರಿಗೆ ವಾರ್ಷಿಕ ಪ್ರಶಸ್ತಿ ಸಂದಿದ್ದು ತಾಲೂಕಿನ ಕೀರ್ತಿ ಹೆಚ್ಚಿಸಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಕರ್ನಾಟಕ ನಾಟಕ ಅಕಾಡೆಮಿಯ ವಾರ್ಷಿಕ ಪ್ರಶಸ್ತಿಗೆ ತಾಲೂಕಿನ ಹಿರೇಮನ್ನಾಪುರ ಗ್ರಾಮದ ಬಹುಮುಖ ಪ್ರತಿಭೆ ಕೆ ಹುಸೇನ್ ಸಾಬ್ ಅವರನ್ನು ಆಯ್ಕೆ ಮಾಡಲಾಗಿದೆ. ರಂಗಭೂಮಿ ಜಾನಪದ ಕಲಾವಿದರೇ ತುಂಬಿರುವ ಹಿರೇಮನ್ನಾಪುರದಲ್ಲಿ ಅಪ್ಪಟ ದೇಸಿ ಪ್ರತಿಭೆಯನ್ನು ಅಕಾಡೆಮಿ ಗುರುತಿಸಿ ಪ್ರಶಸ್ತಿ ಘೋಷಿಸಿರುವುದು ಗ್ರಾಮಕ್ಕೆ ಮತ್ತಷ್ಟು ಮಾನ್ಯ ಬಂದಂತಾಗಿದೆ. ಎಪ್ಪತ್ನಾಲ್ಕರ ಹರೆಯದ ಕೆ ಹುಸೇನ್ ಸಾಬ್ ರಂಗಭೂಮಿಯ ನಿರ್ದೇಶಕರಾಗಿ, ನಟ, ಸಂಗೀತ ಕಲಾವಿದರಾಗಿ, ಗಾಯಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಕರ್ನಾಟಕ ಯಕ್ಷಗಾನ ಬಯಲಾಟ ಅಕಾಡೆಮಿಯ ಎರಡು ಸಾವಿರದ ಹತ್ತನೇ ಸಾಲಿನ ವಾರ್ಷಿಕ ಪ್ರಶಸ್ತಿ ಸೇರಿದಂತೆ ವಿವಿಧ ಪ್ರಶಸ್ತಿ ಸನ್ಮಾನಗಳಿಗೆ ಭಾಜನರಾಗಿರುವ ಇವರಿಗೆ ಸದ್ಯ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಕರ್ನಾಟಕ ನಾಟಕ ಅಕಾಡೆಮಿಯ ವಾರ್ಷಿಕ ಪ್ರಶಸ್ತಿ ಮುಡಿಗೇರಿದೆ. ಏಳನೇ ತರಗತಿಯವರೆಗೆ ಶಿಕ್ಷಣ ಪಡೆದಿರುವ ಕೆ ಹುಸೇನ್ ಸಾಬ್ ಅವರು ಕಲೆಯನ್ನೇ ಹೂರಣವಾಗಿಸಿಕೊಂಡಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ರಂಗಭೂಮಿ ಪ್ರವೇಶ ಮಾಡಿ ಜಿಲ್ಲೆ ಸೇರಿದಂತೆ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಸಾಮಾಜಿಕ, ಪೌರಾಣಿಕ ಹಾಗೂ ಬಯಲಾಟಗಳನ್ನು ಮಾಡುತ್ತಾ ತಮ್ಮ ಹಿರಿಕರಿಂದ ಬಳುವಳಿಯಾಗಿ ಬಂದ ಕಲೆಯನ್ನು ಉಳಿಸಿ ಬೆಳೆಸಿಕೊಂಡು ಹೊರಟಿದ್ದಾರೆ. ಸುಮಾರು ಐದು ದಶಕಗಳ ಕಾಲ ಕಲೆಯೇ ಜೀವನವಾಗಿರಿಸಿಕೊಂಡಿರುವುದು ಕಲಾಪ್ರೇಮಕ್ಕೆ ಸಾಕ್ಷಿಯಾಗಿದೆ. ವೀಕ್ಷಕರೇ, ನಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯೊಂದಿಗೆ ಕಲಾವಿದ ಕೆ ಹುಸೇನ್ ಸಾಬ್ ಅವರು ಪ್ರಶಸ್ತಿಯ ಸಂಭ್ರಮ ಹಂಚಿಕೊಂಡಿದ್ದು ಹೀಗೆ.
ಹತ್ತೊಂಬತ್ತು ನೂರ ಎಪ್ಪತ್ತೆರಡನೇ ಇಸ್ವಿಯಿಂದ ನಾನು ಈ ನಾಟಕ ರಂಗಭೂಮಿಗೆ ಪ್ರವೇಶ ಮಾಡಿದೆ. ನನ್ನ ತಂದೆಯವರಿಂದ ಬಂದ ಬಳವಳಿ ಮೊದಲು ದೊಡ್ಡ ಆಟಗಳನ್ನು ಕಲಿಸುತ್ತಾ ಅವರೊಂದಿಗೆ ಸಾಥ್ ನೀಡುತ್ತಾ ಹೋಗುತ್ತಿದ್ದೆ. ಎಪ್ಪತ್ತೆರಡರಿಂದ ಎಂಬತ್ತರವರೆಗೂ ಬಯಲಾಟಗಳಲ್ಲಿ ಪರಿಣಿತನಾಗಿ ಕೆಲವು ಹಳ್ಳಿ ಹಳ್ಳಿಗೆ ಹೋಗಿ ನಮ್ಮ ತಂದೆಯವರೊಡನೆ ನಾನು ನಾ ಆಟಕದಲ್ಲಿ ಬಯಲಾಟದಲ್ಲಿ ಕೆಲವು ಸಂಗೀತ ಹಾಗೂ ನಿರ್ದೇಶನ ಮಾಡುತ್ತಾ ನನ್ನ ಆ ಬಯಲಾಟದ ಜೀವನವನ್ನು ಎಂಬತ್ತರ ದಶಕದವರೆಗೆ ಮಾಡಿ ಸೇವೆ ಮಾಡಿ, ತದನಂತರ ಎಂಬತ್ತರಿಂದ ನಾಟಕ ರಂಗದ ಮೇಲೆ ಆಸಕ್ತಿ ಆಯಿತು ನನಗೆ. ಯಾಕಂದರೆ ನಮ್ಮಲ್ಲಿ ಮೊದಲು ನಾಟಕದಲ್ಲಿ ನಾವು ಚಿಕ್ಕವರಿದ್ದಾಗ ಹೆಚ್ಚಿನ ಆಸಕ್ತಿ ಅಂದರೆ ಪೌರಾಣಿಕ ನಾಟಕದ ಅಭಿಮಾನ ಹೆಚ್ಚು ನಮ್ಮಲ್ಲಿ. ಆಗಾಗ ನಮ್ಮೂರಿನ ಶಾಮಣ್ಣ ಮಾಸ್ತರು ಹಾಗೂ ಮಡಿವಾಳಯ್ಯ ಮಾ ಗುರುಗಳು ಇವರು ಹಾರ್ಮೋನಿಯಂ ವಾದಕರು ಹಾಗೂ ಹಾರ್ಮೋನಿಯಂ ಮನಪ್ಪ ಮಾಸ್ತರ್ ಬಡಿಗೇರ್ ಇವರು. ಕೆಲವು ಅವರ ಕಡೆಯಲ್ಲಿ ನಾಟಕವನ್ನು ಕಲಿತು ಸಣ್ಣವನಿದ್ದಾಗ ಸಣ್ಣ ಸಣ್ಣಾಗಿ ನಾಟಕವನ್ನು ಕಲಿತೆ. ಆಗ ನಾನು ಶಾಲೆಯಲ್ಲಿ ಓದ್ತಿದ್ದಾಗ ಹರಿಶ್ಚಂದ್ರ ನಾಟಕದಲ್ಲಿ ಸಣ್ಣ ಸಣ್ಣ ಪಾತ್ರಗಳನ್ನು ನಮಗೆ ಗುರುಗಳು ಕೊಟ್ಟರು. ತದನಂತರ ಶಾಲೆ ಬಿಟ್ಟ ನಂತರ ನಾನು ಏಳನೇವರೆಗೆ ಶಾಲೆ ಓದಿ ಆವಾಗಿನ ನನ್ನ ಕಾಲದಲ್ಲಿ ನಮ್ಮ ಗುರುಗಳಾದಂಥ ಯಾರು ಪ ಜಗ್ಗ ಜಗನ್ನಾಥರಾವ್ ಪದಕಿಯವರಂದರು ಉದಯ್ ಕುಮಾರ, ಚಲನಚಿತ್ರ ನಟರಾದ ಉದಯ್ ಕುಮಾರ್ ಅವರ ನಿರ್ದೇಶಕರು. ಅಲ್ಲೇ ನಮ್ಮೂರಿಗೆ ಮೂರು ವರ್ಷ ಇದ್ದು ನಮ್ಮಂಥ ಕಲಾವಿದ ಹುಡುಗರಿಗೆ ಆ ನಿರ್ದೇಶನವನ್ನು ನೀಡಿದರು. ಅವರ ನಿರ್ದೇಶನವನ್ನು ಅವತ್ತಿಂದ ಹಿಡ್ಕೊಂಡು ಇವತ್ತಿಗೂ ನಮ್ಗೆ ಆ ಪೌರಾಣಿಕ ನಾಟಕದಲ್ಲಿ ಆಸಕ್ತಿಯಾಗಿ, ಆಗ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ನಮ್ಮ ಮಧುರಿ ಮರಿಸ್ವಾಮಿಯವರು ಕಡೆಯಿಂದ ಸಂಗೀತ ಬೇಕಾಗುವ ಪೌರಾಣಿಕ ನಾಟಕಗಳಿಗೆ ಬೇಕಾಗುವಂತಹ ಎಲ್ಲ ಹಾಡುಗಳನ್ನು ನನ್ನ ಗುರುಗಳಾದ ಮಧುರಿ ಮರಿಸ್ವಾಮಿ ಅವರ ಕಡೆಯಿಂದ ಕಲಿತು ಎಲ್ಲ ನಾಟಕದ ಹಾಡುಗಳನ್ನು ಪೌರಾಣಿಕ ನಾಟಕದಲ್ಲಿ ನನಗೆ ಸಂಪೂರ್ಣ ಆಸಕ್ತಿ ಬಂದಿದ್ದರಿಂದ ಹಳ್ಳಿ ಹಳ್ಳಿಯಲ್ಲಿ ನನ್ನನ್ನು ಕರೆಯತೊಡಗಿದರು. ಅದರಂತೆ ಕೊಪ್ಪಳ ಜಿಲ್ಲೆ, ರಾಯಚೂರು ಜಿಲ್ಲೆ, ಬಳ್ಳಾರಿ ಜಿಲ್ಲೆ, ಗದಗ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ, ಈ ರೀತಿ ಹಲವಾರು ಜಿಲ್ಲೆಗಳಲ್ಲಿ ನಾನು ಇದನ್ನು ಪೌರಾಣಿಕ ನಾಟಕ, ಐತಿಹಾಸಿಕ ನಾಟಕ, ಧಾರ್ಮಿಕ ನಾಟಕ ಈ ರೀತಿ ಕಲಿಸುತ್ತಾ ಅದರಲ್ಲಿ ಹೆಚ್ಚಿನ ನನಗೆ ಪೌರಾಣಿಕ ನಾಟಕದಲ್ಲಿ ಆಸಕ್ತಿ ಅಂದರೆ ಮಾಳಿಂಗರಾಯ ಧಾರ್ಮಿಕ ನಾಟಕ, ಹಾಲು ಮತದ ಹುಲಿ ಅಂತಂದು ಅದು ಆಂಧ್ರ, ಇದು ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಗಡಿಯಲ್ಲಿರುವ ಹುಲಿ ಜಯಂತಿ ಅಂತ ಒಂದು ಅಲ್ಲಿ ದೇವರು ಮಾಳಿಂಗರಾಯ. ಆ ನಾಟಕದಲ್ಲಿ ನನಗೆ ಅತಿ ಉನ್ನತವಾದ ಪ್ರಶಸ್ತಿಗಳು, ಸನ್ಮಾನಗಳು, ಅಲ್ಲಿ ಸಂಘ ಸಂಘಟನೆಗಳು ನಮಗೆ ಬಹಳ ಗೌರವದಿಂದ ನನ್ನನ್ನು ಕಂಡರು. ಆ ನಾಟಕದಿಂದ ನನಗೆ ಎಷ್ಟೋ ನನ್ನ ಜೀವನದಲ್ಲಿ ಪರಿವರ್ತನೆಯೂ ಆಯಿತು. ಯಾಕಂದರೆ ನಾಟಕದಲ್ಲಿ ನಾಟಕ ಅಂದರೆ ಕೆಟ್ಟ ಚಟ, ಒಂದು ದುಶ್ಚಟಗಳೇ ತವರು ಮನೆ ಅಂತ ಅಂತಾರೆ. ಆದರೆ ನಾನು ಮಾಳಿಂಗರಾಯ ನಾಟಕದಲ್ಲಿ ಕುಡಿಯುವವರನ್ನು ಕುಡಿಯುವುದನ್ನು ಬಿಡಿಸಿ, ಹಲವಾರು ದುಶ್ಚಟಗಳಿಂದ ಅವರನ್ನು ಬಿಡಿಸಿ ಒಳ್ಳೆಯ ಸನ್ಮಾರ್ಗಿಯನ್ನಾಗಿ ಮಾಡಿದ್ದ ಸಂತೋಷ ನನಗೆ ಹೆಮ್ಮೆಯನ್ನು ತಂದಿದೆ. ಅದರಂತೆ ಪೌರಾಣಿಕ ನಾಟಕದಲ್ಲಿ ರಕ್ತರಾತ್ರಿ, ವೀರಾಭಿಮನ್ಯು, ಕುರುಕ್ಷೇತ್ರ, ಆಮೇಲೆ ಚಿತ್ರಾಂಗದ ನಾಟಕ, ಅಕ್ಷಯಾಂಬರ ನಾಟಕ, ಪ್ರತಿಯೊಂದು ಹನುಮಂತರಾಯರ ನಾಟಕಗಳನ್ನು ಕರಗತ ಮಾಡಿಕೊಂಡು ಬಾಯ್ಪಾಟು ಅವರ ಎಲ್ಲ ನಾಟಕಗಳನ್ನು ನನ್ನ ಸರ್ವೀಸಿನ ನಲವತ್ತು ವರ್ಷದ ಸರ್ವೀಸಿನಲ್ಲಿ ಬರೀ ಪೌರಾಣಿಕ ನಾಟಕದಲ್ಲಿ ಹೆಚ್ಚು ಅನುಭವವನ್ನು ಹೊಂದಿ ಹೊಂದಿದ್ದನ್ನು ಕಂಡು ನಮ್ಮ ನಾಟಕ ಅಕಾಡೆಮಿಯವರು ನನ್ನನ್ನು ಗುರುತಿಸಿದ್ದಾರೆ. ಇದರಲ್ಲಿ ನನಗೆ ಕೆಲವು ತೊಂದರೆಗಳು ಬಂದಿದ್ದವು. ನಾಟಕ ಮನೆಯಲ್ಲಿ ಆಗಲಿ, ಏ ನಾಟಕವನ್ನು ಕಲಿಸೋದು ಬಿಟ್ಬಿಡು, ನಿನಗೆ ಮೈಯಲ್ಲಿ ಆರಾಮಿರೋದಿಲ್ಲ, ನೀನು ಆರೋಗ್ಯವಂತನಿಲ್ಲ ಅಂತ. ಆದರೂ ನಾನು ಯಾವುದನ್ನು ಲೆಕ್ಕಿಸದೆ ನನಗೆ ಮತ್ತೆ ಬೇರೆ ಉದ್ಯೋಗ ಬರೋದಿಲ್ಲ ಅಂತಂದು ಈ ನಾಟಕವನ್ನೇ ನನ್ನ ಉಸಿರಾಗಿಸಿಕೊಂಡು, ನನ್ನ ನಾಟಕವನ್ನೇ ಹಸಿರಾಗಿ ಮಾಡಿಕೊಂಡು ನನ್ನ ಜೀವನ ಇಡೀ ಜೀವನವನ್ನೇ ಈ ನಾಟಕ ರಂಗದಲ್ಲಿ ಕಳೆದಿದ್ದರಿಂದ ನನಗೆ ಇವತ್ತು ಘನ ಸರ್ಕಾರ ಮೆಚ್ಚಿ ನನಗೆ ಈ ಸನ್ಮಾರ್ಗ ಮತ್ತು ಈ ಪ್ರಶಸ್ತಿಯನ್ನು ನೀಡಿದ್ದು ನನಗೆ ತುಂಬ ಸಂತೋಷವೆನಿಸಿದೆ.